ಸ್ನೇಹಿತರೆ, ನಾನು ತರಕಾರಿ ಬೀಜನ ಬಟ್ಟೆಯಲ್ಲಿ ಕಟ್ಟಿ ನೀರಲ್ಲಿ ನೆನೆಸ್ಬಿಟ್ಟು ಮೊಳಕೆ ಬರೆಸ್ಬಿಟ್ಟು ಪಾಟಲ್ಲಿ ಹಾಕೋದು ತೋರಿಸಿದೆ. ಹಾಗೆ ಇನ್ನೂ ಉಳಿದಿರೋದನ್ನು ಮಣ್ಣಿಗೆ ಹಾಕ್ತೀನಿ ಅಂತ ಕೂಡ ಹೇಳಿದ್ದೆ ಅಲ್ವಾ. ನೋಡಿ, ಮಣ್ಣಿಗೆಲ್ಲ ಹಾಕಿರೋದು ಸಸಿ ಇಷ್ಟು ದೊಡ್ಡದಾಗಿ ಬಂದಿದೆ. ತುಂಬ ಬೇಗ ತುಂಬ ಚೆನ್ನಾಗಿ ಸಸಿ ಬಂದುಬಿಡುತ್ತೆ. ಆ ಥರ ಮೊಳಕೆ ಬರೆಸಿ ನಾವು ಮಣ್ಣಿಗೆ ಹಾಕಿದ್ದಾದರೆ ಅಥವಾ ಪಾಟಿಗೆ ಹಾಕಿದ್ದಾದರೆ ತುಂಬ ಚೆನ್ನಾಗಿ ಸಸಿಗಳು ಬರುತ್ತೆ. ನಾನು ನಿಮಗೆ ಪಾಟಿಗೆ ಹಾಕೋದು ತೋರಿಸಿದ್ದೆ. ಆಮೇಲೆ ಆ ಸೀಡ್ಸ್ ಎಲ್ಲ ತಂದು ಮಣ್ಣಿಗೆ ಹಾಕಿದ್ದೆ. ನಾನು ಹೇಳಿದ್ದೆ ನಿಮಗೆ ಮಣ್ಣಿಗೆ ಹಾಕ್ತೀನಿ ಅಂತ ಕೂಡ. ಎಷ್ಟು ಬೇಗ ಚೆನ್ನಾಗಿ ಬರುತ್ತೆ. ಹಾಗೆ ಯಾವುದೇ ಸೀಡ್ಸ್ ಕೂಡ ಟೊಳ್ಳಿರಲ್ಲ. ಯಾಕೆ ಅಂತಂದರೆ ನಾವು ನೋಡ್ಕೊಂಡೇ ಹಾಕಿರ್ತೀವಲ್ವ. ಮೊಳಕೆ ಬಂದಿದ್ದು ಮಾತ್ರ ಮಣ್ಣಿಗೆ ಹಾಕ್ತೀವಿ. ಆವಾಗ ಸಸಿ ಬಂದಿಲ್ಲ ಅನ್ನೋ ಚಿಂತೆಯೇ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇರುವೆ ಕಾಟ ಕೂಡ ಇರಲ್ಲ. ಹೇಗೆ ಹಾಕಿದ್ದೆ ಅನ್ನೋದು ಕೂಡ ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಳಿ ಆಯಿತಾ.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಇವಾಗ ತಮ್ಮ ಮತ್ತು ತಮ್ಮನ family 5 ವರ್ಷದ ನಂತರ ಬರ್ತಾ ಇದ್ದಾರೆ. ತಮ್ಮನ ಮಗಳನ್ನ ನೋಡೇ ಇಲ್ಲ ನಾನು, ಚಿಕ್ಕ ಪಾಪು ಇದ್ದಾಗ ನೋಡಿರೋದು, 3 ಮಂತ್ಸ್ ಬೇಬಿ ಇದ್ದಾಗ ವಿಡಿಯೋ ಕಾಲಲ್ಲಿ ನೋಡ್ತಿದ್ವಿ. ಆದರೆ ಲೈವ್ ಆಗಿ ಪಕ್ಕದಲ್ಲೇ ಜೊತೆಗೆ ಮುದ್ದಾಡಿ ನೋಡಿಲ್ವಲ್ಲ, ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಇವಾಗ ಅವಳನ್ನ ನೋಡಬೇಕು ನೋಡಬೇಕು ಅನಿಸ್ತಿದೆ. ಅದಕ್ಕೆ ಒಂದು ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ದೀನಿ. ನಂತರ ಇಲ್ಲಿ ಬನ್ಸಿಗೆ ಮಾಡೋದಕ್ಕೆ ಅಂತ ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಒಬ್ಬಟ್ಟಿಗೆ ಕೂಡ ಬೇಯಿಸಿಟ್ಕೊಂಡಿದ್ದೀನಿ. ಕಣಕ ಕೂಡ ರೆಡಿ ಆಗಿದೆ. ಈಗ ಎಲ್ಲ ಪಟಾಪಟ ಅಂತ ಮಾಡಬೇಕು. ಆದರೆ ಈಗ ಎಲ್ಲ ಮಾಡೋದನ್ನ ತೋರ್ಸೋಕ್ಕಾಗಲ್ಲ, ನಾನು ತುಂಬ ಗಡಿಬಿಡಿಯಲ್ಲಿರೋದ್ರಿಂದ ಮಾಡೋದನ್ನ ತೋರ್ಸೋಕ್ಕಾಗಲ್ಲ. ಹಾಗೆ ಅವರು ಬರ್ತಾ ಇದ್ದಾರೆ, ವೇಟ್ ಮಾಡ್ತಾ ಇದ್ದೀವಿ, ನೋಡಬೇಕು ನೋಡಬೇಕು ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಬನ್ಸಿಟ್ಟು ನೋಡಿ ಸಖತ್ತಾಗಿ ಬಂದಿದೆ ಮಾತ್ರ. ರೆಸಿಪಿ ಶೇರ್ ಮಾಡೋಕ್ಕಾಗ್ತಾ ಇಲ್ಲ, ಮಾಡಾದ್ಮೇಲೆ ತೋರಿಸ್ತೀನಿ ಅಷ್ಟೇ.
ನಾನು ಹಿಟ್ಟು ಹಾಕಿ ಒರಿಯಲ್ಲ, ಎಣ್ಣೆ ಹಾಕ್ಕೊಂಡೇ ಲಟ್ಸೋದು. ಯಾಕೆ ಅಂತಂದರೆ ಹಿಟ್ಟು ಹಾಕ್ಬಿಟ್ರೆ ಎಣ್ಣೆ ಎಲ್ಲ ಹಿಟ್ಟಿಟ್ಟು ಹಾಕ್ಬಿಡುತ್ತೆ, ಅದಕ್ಕೆ ಎಣ್ಣೆ ಹಾಕ್ಕೊಂಡೇ ಲಟ್ಸೋದು ನಾನು.
ಇವಾಗ ನೋಡಿ ಬನ್ಸ್ ಎಲ್ಲ ರೆಡಿಯಾಗಿದೆ. ತುಂಬ ಸಾಫ್ಟಾಗಿ ಬಂದಿತ್ತು ಮಾತ್ರ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಬಂದರೆ ಒಳಗಡೆ ಪದ್ರ ಪದ್ರ ಥರ ಬರುತ್ತೆ. ಇದ್ರ ಜೊತೆಗೆ ಖಾರ ಖಾರ ಚಟ್ನಿ, ಸಾಂಬಾರು ಇವೆಲ್ಲ ಸಖತ್ತಾಗಿರುತ್ತೆ. ಹಾಗೆ ಇನ್ನೊಂದು ಕಡೆ ಕ್ಯಾರೆಟ್ ಹಲ್ವಾ ಕೂಡ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿತ್ತು ಕ್ಯಾರೆಟ್ ಹಲ್ವಾ ಕೂಡ. ತಮ್ಮ ಮತ್ತು ಅವನ ಫ್ಯಾಮಿಲಿ ಬರ್ತಾ ಇದ್ದಾರೆ ಅಂತೇಳಿ ಅಕ್ಕ ಕೂಡ ಬಂದಿದ್ಲು. ಯಾಕೆಂದರೆ 5 ವರ್ಷ ಆಗಿಬಿಟ್ಟಿತ್ತು ನೋಡ್ದೇನೆ. ವಿಡಿಯೋ ಕಾಲಲ್ಲಿ ನೋಡ್ತಿದ್ವಿ, ಬಟ್ ಡೈರೆಕ್ಟಾಗಿ ನೋಡಿರಲಿಲ್ವಲ್ಲ. ಒಂಥರ ತುಂಬ ಖುಷಿ ಆಗುತ್ತೆ ಅಲ್ವಾ, ರಕ್ತ ಸಂಬಂಧನೇ ಹಾಗೆ ಅಲ್ವಾ. ಅದಕ್ಕೆ ಅಕ್ಕ ಕೂಡ ನೋಡಬೇಕು ಅಂತ ಕಾಯ್ತಾಯಿದ್ಲು, ನಮ್ಮ ಥರನೇ ಅವಳು ಬಂದಿದ್ಲು. ಅಕ್ಕ ಹೋಳಿಗೆ ಎಲ್ಲ ಅವಳು ಲಟ್ಟಿಸ್ಕೊಟ್ಲು ನನಗೆ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದ್ವಿ. ಗೋಧಿ ಹಿಟ್ಟಿನ ಒಬ್ಬಟ್ಟು ಮಾಡಿದ್ದೆ. ಗೋಧಿ ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಗೋಧಿ ಹಿಟ್ಟಿಂದ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ ಮಾತ್ರ. ನಾವು ಹೆಚ್ಚಾಗಿ ಗೋಧಿ ಹಿಟ್ಟಿಂದನೇ ಮಾಡೋದು ಜಾಸ್ತಿ. ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟು ಹಾಕಿಬಿಟ್ಟು ಲಟ್ಟಿಸುವಾಗ ಅಕ್ಕಿ ಹಿಟ್ಟು ಹಾಕಿ ಲಟ್ಟಿಸ್ತೀವಿ. ತುಂಬ ಚೆನ್ನಾಗಿ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಲಟ್ಟಿಸ್ಬೋದು. ಅಕ್ಕ ತುಂಬ ಚೆನ್ನಾಗಿ ಹೋಳಿಗೆ ಎಲ್ಲ ಲಟ್ಟಿಸ್ತಾಳೆ. ನಾನು ಬೇರೆ ಬೇರೆ ಕೆಲಸ ಮಾಡಿಕೊಂಡೆ, ಅಕ್ಕ ಹೋಳಿಗೆನ ಲಟ್ಟಿಸ್ತಾ ಇದ್ಲು. ಅದನ್ನ ನಿಮಗೂ ಕೂಡ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಬಟ್ ರೆಸಿಪಿ ಶೇರ್ ಮಾಡೋಕ್ಕಾಗಿಲ್ಲ, ಖಂಡಿತ ಬೇಜಾರಾಗಬೇಡಿ. ರೆಸಿಪಿ ಬೇಕಂದರೆ ಹೇಳಿ, ನೆಕ್ಸ್ಟ್ ಇನ್ನೊಮ್ಮೆ ನಿಮಗೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ನೋಡಿ ಎಷ್ಟು ತೆಳುವಾಗಿ ಬರುತ್ತೆ ಅಂತೇಳಿ, ದಡಿಯೆಲ್ಲ ಬರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಗೋಧಿ ಹಿಟ್ಟಲ್ಲಿ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ತಿನ್ನೋದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಆರಾಮಾಗಿ ಮಾಡ್ಕೋಬೋದು. ಒಂದು ದಿವಸ ಮುಂಚೆನೇ ಹಿಟ್ಟು ಕಲಸಿಟ್ಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಇಲ್ಲ ಬೆಳಿಗ್ಗೆ ಕಲಿಸ್ಕೊಂಡು ನೀವು ಸಂಜೆ ಟೈಮಿಗೆ ಮಾಡ್ತೀರಾ ಅಂದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅಕ್ಕಿ ಹಿಟ್ಟು ಹಚ್ಕೊಂಬಿಟ್ಟು ಈ ರೀತಿ ಲಟ್ಟಿಸ್ಬೇಕು. ಅಕ್ಕಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸೋದ್ರಿಂದ ಎಷ್ಟು ಬೇಕೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೋಬೋದು. ಇವಾಗ ಅಕ್ಕ ಅದನ್ನ ಬೇಯಿಸ್ತಾ ಇದ್ದಾಳೆ. ಒಂದು ಸೈಡ್ ಬೆಂದಮೇಲೆ ಇನ್ನೊಂದು ಸೈಡ್ ಇದನ್ನ ಬೇಯಿಸ್ಕೊಂಡ್ರೆ ಆಯಿತು. ಇದಕ್ಕೆ ಎಣ್ಣೆ ಏನೂ ಹಾಕೋದು ಬೇಕಾಗಲ್ಲ. ಹಿಟ್ಟು ಹಾಕಿ ಲಟ್ಟಿಸ್ತೀವಲ್ಲ, ಮತ್ತು ಎಣ್ಣೆ ಹಾಕುವಂಥ ಅವಶ್ಯಕತೆ ಇಲ್ಲ. ಹಾಗೆ ಸಕ್ಕರೆ ಪಾಕ ಬೇಕಾದರೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಮತ್ತು ಸಕ್ಕರೆ ಪಾಕ ಹಾಕ್ಕೊಂಡು ತಿಂದರೆ, ಇಲ್ಲ ಮಾವಿನ ಹಣ್ಣಿನ ಸೀಕರಣೆ ಕೂಡ ತುಂಬ ಚೆನ್ನಾಗಿರುತ್ತೆ ಮಾವಿನ ಹಣ್ಣಿನ ಸೀಸನಲ್ಲಿ. ನೋಡಿ ಇವಾಗ ಒಬ್ಬಟ್ಟು ಕೂಡ ರೆಡಿ ಆಯಿತು. ಕಡಲೆಬೇಳೆ ಹೋಳಿಗೆ, ತೊಗರಿಬೇಳೆದೇ ಒಂಥರ ಇರುತ್ತೆ. ಈ ಕಡಲೆಬೇಳೆ ಹೋಳಿಗೆ ಮಾಡಿಕೊಂಡ್ರೆ ಮಾರನೇ ದಿನ ಅಂತೂ ಇನ್ನೂ ಚೆನ್ನಾಗಿ ಉದುರು ಉದುರಾಗಿ ಬರುತ್ತೆ. ನಾವು ಅದನ್ನ ಕಟ್ ಮಾಡ್ಕೊಂಡು ತಿನ್ನುವಾಗ ಸಖತ್ತಾಗಿರುತ್ತೆ. ಹಾಗೆ ಆಲೂಗಡ್ಡೆ ಬೋಂಡ ಕೂಡ ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಬೋಂಡ ಕೂಡ ರೆಡಿ ಆಯಿತು. ಊಟ ಎಲ್ಲ ಮುಗೀತು ನಮ್ಮದು. ಊಟ ಆದಮೇಲೆ ತಮ್ಮ ಮತ್ತು ತಮ್ಮನ ಮಿಸ್ಸಸ್ ಏನೆಲ್ಲ ತೊಗೊಂಡು ಬಂದಿದ್ದಾರೆ ಅದನ್ನೆಲ್ಲ ನಮಗೆ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾಯಿದೆ ಮಕ್ಕಳಿಗಂತೂ.
ಅವರು ಇಂಡಿಯಾಕ್ಕೆ ಬರಬೇಕಂತೇಳಿ ತುಂಬ ದಿನದಿಂದನೇ ಹುಡುಕಿ ಹುಡುಕಿ ಎಷ್ಟೋ ಸಾಮಾನನ್ನ ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ದಾರೆ. ಎಲ್ಲ ಕೂಡ ಯೂಸ್ಫುಲ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ನಾವೇ ಹೋಗಿ ಹುಡುಕಿದ್ರು ಅಷ್ಟು ಚೆನ್ನಾಗಿ ಹುಡುಕ್ತಿರ್ಲಿಲ್ಲ ಅಂತ ಹೇಳ್ತಾ ಇದ್ವಿ ನಾವು. ಹಾಗೆ ಎಲ್ಲ ಊಟ ಮಾಡ್ತಾ ಇದ್ದೀವಿ. ಬಾಳೆ ಎಲೆಯಲ್ಲಿ ಊಟ ತುಂಬಾ ಚೆನ್ನಾಗಿರುತ್ತೆ. ನಾವು ಕೂಡ ತಮ್ಮನ ಮಗಳು ಬಂದ ತಕ್ಷಣ ಏನಾದರೂ ಕೊಡಬೇಕಂತ ಹೇಳ್ಬಿಟ್ಟು ಅವಳಿಗೆ ಡ್ರೆಸ್ಸು ಮತ್ತು ಒಂದು ಬ್ಲ್ಯಾಂಕೆಟ್ ತಂದಿಟ್ಟಿದ್ವಿ. ಯಾಕೆಂದರೆ ಚಿಕ್ಕ ಮಕ್ಕಳಿಗೆ ಏನಾದರೂ ಕೊಟ್ಟರೆ ತುಂಬ ಖುಷಿ ಆಗುತ್ತೆ ಅಲ್ವಾ, ನಮಗೂ ಕೂಡ ತುಂಬ ಖುಷಿ ಆಗುತ್ತೆ. ಬ್ಯಾಗ್ ಓಪನ್ ಮಾಡಿ ಎಲ್ಲ ತೆಗೆದು ತೋರಿಸ್ತಿರುವಾಗ ತಮ್ಮನ ಮಗಳು ಮಲಗಿಬಿಟ್ಟಿದ್ಲು. ಅವಳು ಆಗಲೇ ಅವಳಿಗೆ ಸುಸ್ತು ಬೇರೆ ಆಗಿಬಿಟ್ಟಿತ್ತಲ್ವ ಪಾಪ, ನಿದ್ದೆ ಮಾಡಿಬಿಟ್ಟಿದ್ಲು. ತುಂಬಾ ಖುಷಿ ಖುಷಿಯಾಗಿ ದಿನ ಕಳೀತು ಇವತ್ತಿನ ದಿನ. ಇವತ್ತಿನ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.